ಬೇರೆ ಬೇರೆ ಜನಗಳು ಸೇರಿಕೊಂಡು ಒಂದು ನಿಧಿಯನ್ನು ಸ್ಥಾಪಿಸಿ ಅದನ್ನು ಒಬ್ಬರಿಗೆ ಮ್ಯಾನೇಜ್ ಮಾಡಲಿಕ್ಕೆ ಕೊಡೋದನ್ನು mutual fund ಅಂತೇಳಿ ಹೇಳ್ತೀವಿ. SIPಯನ್ನು ಸ್ಕಿಪ್ ಮಾಡೋದ್ರಿಂದ ನಿಮ್ಮ ಒಟ್ಟು ಗಳಿಕೆಯಲ್ಲಿ ಬಹಳ ದೊಡ್ಡ ಪರಿಣಾಮ ಬೀರುತ್ತೆ. ದುಡ್ಡು ದುಡಿಬೇಕು ಅಂದರೆ ಸಮಯ ಬೇಕು. ದುಡ್ಡನ್ನು ದುಡಿಸ್ಲಿಕ್ಕೆ ನಾವು ಸಮಯವನ್ನು ಕೊಡಬೇಕು. ಸಮಯವೇ ಸಂಪತ್ತು. Time is money. ಈ ಹಣದ ಬೆಳವಣಿಗೆಗೆ ಸಮಯ ಸಿಕ್ಕಾಗ ಹಣ ದ್ವಿಗುಣ ಆಗೋದು ಸುಲಭ ಆಗುತ್ತೆ. ಹೆಚ್ಚು ಕಾಲ ಹೂಡಿಕೆ ಮಾಡಿದಾಗ ದುಡ್ಡೇ ನಿಮ್ಗಾಗಿ ದುಡ್ಡು ಕೊಡುತ್ತೆ.
ನಮಸ್ಕಾರ ವೀಕ್ಷಕರೇ, Vistara Money Plus YouTube ಚಾನಲ್ಗೆ ಸ್ವಾಗತ. ನಾನು ವಾಸುದೇವ್ ಮಾರ್ನಾಡ್. mutual fund ಬಗ್ಗೆ ನಮ್ಮ ಚಾನಲಲ್ಲಿ ಸಾಕಷ್ಟು ವಿಡಿಯೋಗಳನ್ನು ನಾವು ಮಾಡಿದ್ದೀವಿ. ಆದರೆ ಮ್ಯೂಚುವಲ್ ಫಂಡ್ ಇನ್ವೆಸ್ಟ್ಮೆಂಟ್ನಿಂದ ಲಾಭ ಗಳಿಸೋದು ಹೇಗೆ, ಆ ಲಾಭ ಗಳಿಸೋದಕ್ಕೆ ಸರಳ ಸೂತ್ರಗಳು ಏನೆಲ್ಲ ಇದೆ, ಆ ಮೂರು ಸೂತ್ರಗಳನ್ನು ಇವತ್ತಿನ ನಾವು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ, ನಿಮಗೆ ಮಾಹಿತಿಯನ್ನು ಕೊಡ್ತೀವಿ. ನನ್ನ ಜೊತೆ ಜಾಯಿನ್ ಆಗ್ತಾ ಇದ್ದಾರೆ ವಿಸ್ತಾರ ನ್ಯೂಸ್ನ ಎಕ್ಸಿಕ್ಯೂಟಿವ್ ಎಡಿಟರ್ ಶರತ್ MS ಅವರು. ಸರ್ ನಮಸ್ತೆ, ಸ್ವಾಗತ ತಮಗೆ.
ನಮಸ್ತೆ ವಾಸುದೇವ್.
ಈ ಮ್ಯೂಚುವಲ್ ಫಂಡ್ನಲ್ಲಿ SIP ಮೂಲಕ ಇನ್ವೆಸ್ಟ್ ಮಾಡಿ ಹೆಚ್ಚಿನ ಲಾಭ ಗಳಿಸೋದು ಹೇಗೆ, ಜೊತೆಗೆ ಅದಕ್ಕಿರುವಂಥ ಸೂತ್ರಗಳೇನು, ಇದ್ರ ಬಗ್ಗೆ ಹೇಳ್ತೀವಿ. ಅದಕ್ಕೂ ಮುಂಚೆ ಶರತ್ MS ಅವರು ಬರೆದಿರುವಂಥ ದುಡ್ಡು ಬಿತ್ತಿ ದುಡ್ಡು ಬೆಳೆಯಿರಿ ಈ ಪುಸ್ತಕ ಈಗಾಗಲೇ ಎರಡನೇ ಎಡಿಷನನ್ನು ಮುಗಿಸಿ ಮೂರನೇ ಮುದ್ರಣಕ್ಕೆ ಹೋಗುವಂಥ ಹಾದಿಯಲ್ಲಿದೆ. ಮ್ಯೂಚುವಲ್ ಫಂಡ್ ಇನ್ವೆಸ್ಟ್ಮೆಂಟ್ನ ಬಗ್ಗೆ ಕನ್ನಡದಲ್ಲಿರುವಂಥ ಬಹಳ ಜನಪ್ರಿಯವಾಗಿರುವ, ಬಹಳ ಇನ್ಫಾರ್ಮೇಟಿವ್ ಆಗಿರುವಂಥ ಪುಸ್ತಕ ಇದು. ನೀವು ಅದನ್ನು ಖರೀದಿ ಮಾಡ್ಬೋದು. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾವು ಲಿಂಕನ್ನು ಕೂಡ ಶೇರ್ ಮಾಡಿದ್ದೀವಿ. ಅದರ ಜೊತೆಗೆ ಈ ಹಿಂದೆ ಮನಿ ಸಿಕ್ರೇಟ್ಸ್ ಹಾಗೂ ಸ್ಟಾಕ್ ಮಾರ್ಕೆಟ್ ಸಿಕ್ರೇಟ್ಸ್ ಈ ಪುಸ್ತಕವು 9ನೇ ಎಡಿಷನನ್ನು ಮುಗಿಸಿ ಈಗ 10ನೇ ಎಡಿಷನ್ ಕೂಡ ಬರ್ತಾ ಇದೆ, ಮುದ್ರಣಕ್ಕೂ ಕೂಡ ರೆಡಿ ಆಗ್ತಾ ಇದೆ. ಅಷ್ಟು ಫೇಮಸ್ ಆಗಿರುವಂಥ ಪುಸ್ತಕ, ಅಮೆಝಾನ್ನಲ್ಲೂ ಕೂಡ ಟಾಪ್ನಲ್ಲಿರುವಂಥ ಪುಸ್ತಕ. ನೀವು ಆ ಪುಸ್ತಕವನ್ನು ಕೂಡ ಖರೀದಿ ಮಾಡ್ಬೋದು. ಈ ಕೆಳಗೆ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಏನಿದೆ ಅದರಲ್ಲಿ ಲಿಂಕನ್ನು ಕೂಡ ನಾವು ಶೇರ್ ಮಾಡಿದ್ದೀವಿ. ಸರ್, ಈ mutual fund ಮೊದಲನೇದಾಗಿ ನಾವು ಬಹಳ ವಿಡಿಯೋಗಳನ್ನು ಮಾಡಿದ್ದೀವಿ. mutual fund ಅಂದರೆ ಏನು, ಹೇಗೆ ಇನ್ವೆಸ್ಟ್ ಮಾಡಬೇಕು ಎಲ್ಲ ಹೇಳಿದ್ದೀವಿ. ಆದರೆ ಮ್ಯೂಚುವಲ್ ಫಂಡ್ ಇನ್ವೆಸ್ಟ್ಮೆಂಟ್ನ ಮೂಲಕ ಲಾಭ ಗಳಿಸೋದು ಹೇಗೆ ಅಂತ, ಮೊದಲನೇದಾಗಿ mutual fund ಅಂದರೆ ಏನು, ಅದಕ್ಕೆ ಇನ್ವೆಸ್ಟ್ ಮಾಡೋದು ಹೇಗೆ?
Mutual fund ಅಂದರೆ ವಾಸು ಭಾಳ ಕ್ವಿಕ್ಕಾಗಿ ನಾವು ಹೇಳೋಣ, ಯಾಕೆಂದರೆ ತುಂಬ ವಿಡಿಯೋದಲ್ಲಿ ಏನು mutual fund ಅನ್ನೋದು ನಾವು ಹೇಳಿದ್ವಿ. mutual fund ಅಂದರೆ ಪರಸ್ಪರರು ಸೇರಿ ಒಂದು ನಿಧಿಯನ್ನು ಸ್ಥಾಪಿಸಿ, ಅಂದರೆ ನಿಮ್ಮ ಹತ್ರ 200 ರೂಪಾಯಿ ಇರುತ್ತೆ, ನಮ್ಮ ಕ್ಯಾಮ್ರಾ ಪರ್ಸನ್ ಹತ್ರ 200 ರೂಪಾಯಿ ಇರುತ್ತೆ, ನನ್ನ ಹತ್ರ 200 ರೂಪಾಯಿ ಇರುತ್ತೆ. ಈ ರೀತಿ ಬೇರೆ ಬೇರೆ ಜನಗಳು ಸೇರಿಕೊಂಡು ಒಂದು ನಿಧಿಯನ್ನು ಸ್ಥಾಪಿಸಿ ಅದನ್ನು ಒಬ್ಬರಿಗೆ ಮ್ಯಾನೇಜ್ ಮಾಡಲಿಕ್ಕೆ ಕೊಡೋದನ್ನು mutual fund ಅಂತೇಳಿ ಹೇಳ್ತೀವಿ. ಅಂದರೆ ಪರಸ್ಪರರು ಒಟ್ಟಿಗೆ ಸೇರಿ ಒಂದು ನಿಧಿಯನ್ನು ಸ್ಥಾಪಿಸಿ ಆ ನಿಧಿಯನ್ನು ಲಾಭದಾಯಕವಾಗಿ ನಿರ್ವಹಣೆ ಮಾಡೋದೇ ಒಂದು ಮ್ಯೂಚುವಲ್ ಫಂಡ್ನ ಹಾದಿ ಅಂತೇಳಿ ಹೇಳ್ಬೋದು. mutual fund ಹೂಡಿಕೆಯಲ್ಲಿ ಎರಡು ಮಾದರಿಯ ಹೂಡಿಕೆಗಳಿದ್ದಾವೆ. ಒಂದು ಲಂಸಮ್, ಮತ್ತೊಂದು SIP. Lump sum ಅಂದರೆ ಒಂದೇ ಬಾರಿಗೆ ದೊಡ್ಡ ಮೊತ್ತದ ಹಣವನ್ನು 5,000 ರೂಪಾಯಿ, 10,000 ರೂಪಾಯಿ, 1 ಲಕ್ಷ ರೂಪಾಯಿ, 2 ಲಕ್ಷ ರೂಪಾಯಿ ಈ ರೀತಿ ನಮ್ಮ ಶಕ್ತಿಗೆ ಅನುಗುಣವಾಗಿ ನಾವು ಲಂಸಮ್ ಅಂದರೆ ದೊಡ್ಡ ಮೊತ್ತದ ಹೂಡಿಕೆಯನ್ನು ಒಂದೇ ಬಾರಿಗೆ ಮ್ಯೂಚುವಲ್ ಫಂಡ್ನಲ್ಲಿ ಮಾಡ್ಬೋದು. ಇನ್ನೊಂದು ಮಾದರಿಯ ಹೂಡಿಕೆ ಇದೆ. ಪ್ರತಿ ತಿಂಗಳು ನಂಗೆ ಸಂಬಳ ಬರುತ್ತಪ್ಪ, ನಾನು ಪ್ರತಿ ತಿಂಗಳು ಒಂದಿಷ್ಟು ದುಡ್ಡನ್ನು ಹಾಕ್ಕೊಂಡು ಹೋಗ್ತೀನಿ ಅಂತ. ಅದಕ್ಕೆ ನಾವು ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ಪ್ಲ್ಯಾನ್ ಅಂತೇಳಿ ಅಥವಾ SIP ಅಂತೇಳಿ ಕರಿತೀವಿ. ಅದನ್ನು ನಾವು ಕನ್ನಡದಲ್ಲಿ ವ್ಯವಸ್ಥಿತ ಹೂಡಿಕೆ ಯೋಜನೆ ಅಂತಲೂ ಕರಿಬೋದು. ಈ ಎರಡು ಮಾದರಿಯಲ್ಲಿ ಮ್ಯೂಚುವಲ್ ಫಂಡ್ನಲ್ಲಿ ಹೂಡಿಕೆ ಮಾಡ್ಬೋದು. ಪರ್ಟಿಕ್ಯುಲರ್ಲಿ ಇವತ್ತು ನಾವು ಹೇಳುವಾಗ ಮ್ಯೂಚುವಲ್ ಫಂಡ್ನಲ್ಲಿ ಹೇಗೆ ಲಾಭ ಹೆಚ್ಚಿಸ್ಕೊಳ್ಬೋದು ಅನ್ನೋದ್ರ ಬಗ್ಗೆ ನಾನು ವಿವರಿಸ್ತಾ ಹೋಗ್ತೀನಿ. ನಾವು ಏನು ಮಾಡ್ತೀವಿ, ಮ್ಯೂಚುವಲ್ ಫಂಡ್ನಲ್ಲಿ ನಾವು ಈಗ ಒಂದು ದೀರ್ಘಾವಧಿಗೆ ನಾನು ಹೂಡಿಕೆ ಮಾಡ್ತೀನಿ ಅಂತ ಹೋದರೆ 5,000 10,000 ನಾನು ಪ್ರತಿ ತಿಂಗಳು ಹೂಡಿಕೆ ಮಾಡ್ತಾ ಹೋಗ್ತೀನಿ ಅಂಥೇಳಿ ನಾನೊಂದು ನನ್ನ ಚೌಕಟ್ಟು ಹಾಕೋತೀನಿ. ಆ ಚೌಕಟ್ಟಿನ ಪ್ರಕಾರ ನಾನು ಪ್ರತಿ ತಿಂಗಳು ಹೂಡಿಕೆ ಮಾಡ್ತಾ ಹೋಗ್ತೀನಿ. ಅದ್ರ ಬದಲು ಪ್ರತಿ ವರ್ಷ ನಮ್ಮ ಹೂಡಿಕೆಯಲ್ಲಿ ಒಂದಿಷ್ಟು ಪ್ರಮಾಣವನ್ನು ಜಾಸ್ತಿ ಮಾಡ್ತಾ ಹೋದರೆ ಅದರಿಂದ ಹೇಗೆ ಲಾಭ ಪಡ್ಕೋಬೋದು. ನಮ್ಮ ಟೋಟಲ್ ಕಾರ್ಪಸ್ ನಾನೊಂದು 50 ಲಕ್ಷ ಮಾಡಬೇಕು ಅಂತ ಅಂದ್ಕೊಂಡಿರ್ತೀನಿ. ಆ 50 ಲಕ್ಷದ ಗುರಿ ಬದಲು ನಾನು 1 ಕೋಟಿ ಗಳಿಸೋದು ಹೇಗೆ ಅನ್ನೋದನ್ನು ನಾವು ಇವತ್ತು ಹೇಳ್ಕೊಡ್ತೀವಿ. ಅಂದರೆ ಹೂಡಿಕೆ ಮೂಲಕ ಅದನ್ನು ಸಣ್ಣ ಬದಲಾವಣೆಗಳನ್ನು ಮಾಡ್ತಾ ಹೋದರೆ ಅದು ಸಾಧ್ಯ ಇದೆ. ಅದು ಹೇಗೆ ಅನ್ನೋದನ್ನು ನಾನು ಹೇಳ್ತೀನಿ. ನೋಡಿ, ಸ್ಕ್ರೀನ್ ಮೇಲೆ ನೀವು ಕಾಣ್ತಿರ್ತೀರಿ. mutual fund ಒಂದರಲ್ಲಿ, ಯಾವುದೋ ಒಂದು ಮ್ಯೂಚುವಲ್ ಫಂಡಲ್ಲಿ ನೀವು 20 ವರ್ಷಗಳ ಕಾಲ ಹೂಡಿಕೆ ಮಾಡ್ತೀರಿ ಅಂತ ಅಂದ್ಕೊಳ್ಳಿ. ಯಾವುದೋ ಒಂದು ಅನ್ನೋದ್ಕೊಳ್ಳೋದಕ್ಕಿಂತ ಈಕ್ವಿಟಿ ಮ್ಯೂಚುವಲ್ ಫಂಡ್ನಲ್ಲಿ ನೀವು 20 ವರ್ಷಗಳ ಕಾಲ ಪ್ರತಿ ತಿಂಗಳು 5-5 ಸಾವಿರ ರೂಪಾಯಿ ಹೂಡಿಕೆ ಮಾಡಿದ್ರೆ 12% ಲಾಭಾಂಶದ ನಿರೀಕ್ಷೆ, ಗೇನ್ಸ್ 12% ಲಾಭಾಂಶ ಸಿಕ್ಕರೆ ಅಸಲು ಮತ್ತು ಗಳಿಕೆ ಸೇರಿ 50 ಲಕ್ಷ ರೂಪಾಯಿ ಸಿಗುತ್ತೆ. ನಾವು ಹೂಡಿಕೆ ಮಾಡಿರೋ ಅಸಲು ಮತ್ತು ನಮಗೆ 12% ಲಾಭದಂತೆ ಪ್ರತಿ ವರ್ಷ 12-12% ಸಿಕ್ಕರೆ ನಮ್ಮ ಹೂಡಿಕೆಯ ಮೊತ್ತ ಮತ್ತು ಬಂದಿರುವ ಲಾಭ ಎರಡೂ ಸೇರಿ 50 ಲಕ್ಷ ರೂಪಾಯಿ ಆಗುತ್ತೆ. ರಿಪೀಟ್ ಮಾಡ್ತೀನಿ ನೋಡ್ಕೊಳ್ಳಿ. mutual fund ಒಂದರಲ್ಲಿ, ಪ್ರಿಫರೆಬಲಿ equity mutual fund ಒಂದರಲ್ಲಿ 20 ವರ್ಷಗಳ ಕಾಲ ನೀವು ಪ್ರತಿ ತಿಂಗಳು 50,000 ರೂಪಾಯಿ ಹೂಡಿಕೆ ಮಾಡ್ತಾ ಹೋದರೆ 12% ಲಾಭಾಂಶದ ಲೆಕ್ಕಾಚಾರದಲ್ಲಿ ಅಸಲು ಮತ್ತು ಗಳಿಕೆ ಸೇರಿ 50 ಲಕ್ಷ ರೂಪಾಯಿ ಸಿಗುತ್ತೆ ಅಲ್ವಾ? So this is a basic understanding. ಆದರೆ ಈ ಹೂಡಿಕೆ ವಿಧಾನದಲ್ಲಿ ನೀವು ಸಣ್ಣ ಬದಲಾವಣೆ ಮಾಡಿದ್ರಿ ಅಂತ ಇಟ್ಕೊಳ್ಳಿ. ಏನಾ ಸಣ್ಣ ಬದಲಾವಣೆ? ನಿಮ್ಮ ಹೂಡಿಕೆಯ ಮೊತ್ತದಲ್ಲಿ ನೀವು ಪ್ರತಿ ವರ್ಷ ಒಂದಿಷ್ಟು ಪ್ರಮಾಣವನ್ನು ಜಾಸ್ತಿ ಮಾಡಿದ್ರೆ ನೀವು ಅಸಲು ಮತ್ತು ಗಳಿಕೆ, ಅಸಲು ಮತ್ತು ಬಂದ ಲಾಭಾಂಶದಲ್ಲಿ 50 ಲಕ್ಷ ಗಳಿಸುವ ಜಾಗದಲ್ಲಿ 1 ಕೋಟಿಯನ್ನು ಗಳಿಸಬಹುದು.
ಅದು ಹೇಗೆ ಅನ್ನೋದನ್ನು ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ನೋಡಿ, ಇಲ್ಲಿ ನೀವು ಪ್ರತಿ ತಿಂಗಳು 5-5 ಸಾವಿರ ರೂಪಾಯಿನ ಹೂಡಿಕೆ ಮಾಡ್ತೀರಿ, 12% ಲಾಭಾಂಶ ನಿರೀಕ್ಷೆ ಮಾಡ್ತೀರಿ, 20 ವರ್ಷಗಳ ಕಾಲ ನಿಮ್ಮ ಗುರಿ. ಇದನ್ನು ನೀವೇನು ಮಾಡಿ, ಪ್ರತಿ ವರ್ಷ 5,000 ರೂಪಾಯಿ ಹೂಡಿಕೆ ಮಾಡ್ತೀರಲ್ಲ, ಮೊದಲನೇ ವರ್ಷ ನೀವು 5,000 ರೂಪಾಯಿ ಹೂಡಿಕೆ ಮಾಡ್ತೀರಿ, ಎರಡನೇ ವರ್ಷ 10% ಜಾಸ್ತಿ ಮಾಡಿ. ಪ್ರತಿ ವರ್ಷ ನಿಮ್ಮ ಟೋಟಲ್ ಇನ್ವೆಸ್ಟ್ಮೆಂಟ್ SIP ಏನಿದೆ ಅದನ್ನು 10-10% ಜಾಸ್ತಿ ಮಾಡ್ತಾ ಹೋಗಿ. ಮೊದಲನೇ ವರ್ಷ ನೀವು 5,000 ರೂಪಾಯಿ ಹೂಡಿಕೆ ಮಾಡ್ತೀರಿ, ಎರಡನೇ ವರ್ಷ ಪ್ರತಿ ತಿಂಗಳು 5,500 ರೂಪಾಯಿ ಹೂಡಿಕೆ ಮಾಡ್ತೀರಿ, ಮೂರನೇ ವರ್ಷ ಪ್ರತಿ ತಿಂಗಳು 6,050 ರೂಪಾಯಿ ಹೂಡಿಕೆ ಮಾಡ್ತೀರಿ. ಇದೇ ರೀತಿ ಜಾಸ್ತಿ ಮಾಡ್ಕೊಂಡು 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 20 ವರ್ಷಗಳ ಕಾಲ ನೀವು ಪ್ರತಿ ವರ್ಷ 10% ಜಾಸ್ತಿ ಮಾಡ್ತಾ ಹೋಗ್ತೀರಿ. 5,000 ರೂಪಾಯಿ 5,500 ರೂಪಾಯಿ ಆಗುತ್ತೆ. ಮತ್ತು 5,500 ರೂಪಾಯಿ ನಂತರದಲ್ಲಿ ಮೂರನೇ ವರ್ಷ 6,050 ರೂಪಾಯಿ ಆಗುತ್ತೆ. ಹೀಗೇ ಅದು ಮಲ್ಟಿಪ್ಲೈ ಆಗ್ತಾ ಹೋಗುತ್ತೆ 10-10%. ಹೀಗೆ ಮಾಡಿದ್ರೆ ವಾಸು, 50 ಲಕ್ಷ ಸಿಗೋ ಜಾಗದಲ್ಲಿ ಅಸಲು, ಹೂಡಿಕೆ ಅಸಲು ಜೊತೆಗೆ ಗಳಿಕೆ ಎರಡೂ ಸೇರಿ 50 ಲಕ್ಷ ಸಿಗೋ ಜಾಗದಲ್ಲಿ 1 ಕೋಟಿ ರೂಪಾಯಿ ಸಿಗುತ್ತೆ 12% ಲಾಭಾಂಶದ ಲೆಕ್ಕಾಚಾರದಲ್ಲಿ. ಅಂದರೆ ಸ್ಟೆಪ್ ಅಪ್ SIP ಅಂತೇಳಿ ಒಂದು ಆಪ್ಷನ್ ಇದೆ. ಸೇ ಫಾರ್ ಎಕ್ಸಾಂಪಲ್, ಇವತ್ತು ನೀವು ಒಂದು SIP ಹೂಡಿಕೆಯನ್ನು ಆರಂಭ ಮಾಡಿದ್ರಿ. ಇವತ್ತು SIP ಹೂಡಿಕೆ ಆರಂಭ ಮಾಡಿದ್ರಿ, ಇವತ್ತು ಮಾರ್ಚ್ 2024. ನೀವು 2025 ಮಾರ್ಚ್ಗೆ ನೀವೇನು ಮಾಡಬೇಕು, 5,000 ಹೂಡಿಕೆ ಮಾಡೋ ಬದಲು 5,500 ರೂಪಾಯಿ ಹೂಡಿಕೆ ಮಾಡೋಕ್ಕೆ ಶುರು ಮಾಡಬೇಕು. ಅಂದರೆ 2025 ಮಾರ್ಚ್ನಿಂದ 2026 ಮಾರ್ಚ್ ತನಕ ನೀವು 5,000 ಜಾಗದಲ್ಲಿ 5,500 ರೂಪಾಯಿ ಹೂಡಿಕೆ ಮಾಡಬೇಕು. 2026 ಮಾರ್ಚ್ನಿಂದ 2027 ಮಾರ್ಚ್ ತನಕ ನೀವೇನು ಮಾಡಬೇಕು, 5,500 ರೂಪಾಯಿ ಬದಲು 6,050 ರೂಪಾಯಿ ಹೂಡಿಕೆ ಮಾಡಬೇಕು. ಹೀಗೆ ಒಂದೊಂದು ವರ್ಷಕ್ಕೂ ನಮ್ಮ ಹೂಡಿಕೆ ಪ್ರಮಾಣವನ್ನು ಸಣ್ಣದಾಗಿ ಜಾಸ್ತಿ ಮಾಡ್ಕೊಂಡು ಹೋದರೆ, ಯಾಕೆಂದರೆ ಪ್ರತಿ ವರ್ಷ ನಮಗೊಂದಿಷ್ಟು ಸ್ಯಾಲ್ರಿ ಹೈಕ್ ಆಗ್ಬೋದು, ಅಥವಾ ಬೋನಸ್ ಸಿಗ್ಬೋದು, ಅಥವಾ ನಮ್ಮ ಇನ್ಕಮ್ ಸ್ಟ್ರೀಮ್ಸ್ ಜಾಸ್ತಿ ಆಗ್ಬೋದು, ಬೇರೆ ಏನೋ ಕೆಲಸದ ಮೂಲಕ ನಮ್ಮ ಆದಾಯ ಸ್ವಲ್ಪ ಜಾಸ್ತಿ ಆಗ್ಬೋದು. ಈ ಜಾಸ್ತಿ ಆದ ಆದಾಯದ ಒಂದಿಷ್ಟು ಪ್ರಮಾಣವನ್ನು 10%ನ್ನು ನೀವು ಜಾಸ್ತಿ ಮಾಡ್ಕೊಂಡು ಹೋದರೂ ಕೂಡ ನಿಮಗೆ ಈ ಎಕ್ಸಾಂಪಲ್ನಲ್ಲಿ ನಾವು ತೋರಿಸಿರುವ ರೀತಿಯಲ್ಲಿ 50 ಲಕ್ಷ ಅಸಲು ಮತ್ತು ಲಾಭಾಂಶ ಸೇರಿ 50 ಲಕ್ಷ ಸಿಗುವ ಜಾಗದಲ್ಲಿ 1 ಕೋಟಿ ರೂಪಾಯಿ ಸಿಗುತ್ತೆ. ಇದಕ್ಕೆ ಸ್ಟೆಪ್ ಅಪ್ SIP ಅಂತೀವಿ. ಯಾವುದೇ ಮ್ಯೂಚುವಲ್ ಫಂಡ್ನಲ್ಲಿ ಹೋದರೆ ನನ್ನ SIP ಅಮೌಂಟನ್ನು ಜಾಸ್ತಿ ಮಾಡಬೇಕು. ಈಗ 5,000 ರೂಪಾಯಿ ಇವತ್ತು ನೀವು SIP ಮಾಡಿರ್ತೀರಿ, ಪ್ರತಿ ತಿಂಗಳು 5-5 ಸಾವಿರ ರೂಪಾಯಿ ಹಾಕೊಂಡು ಹೋಗ್ತೀನಿ ಅಂತ. ನೀವು ನೆಕ್ಸ್ಟ್ ಮಂತೇ ಹೋಗ್ಬಿಟ್ಟು ಇಲ್ಲ ನಾನು ಪ್ರತಿ ತಿಂಗಳು 5,500 ರೂಪಾಯಿ ಹಾಕೊಂಡು ಹೋಗ್ತೀನಿ ಅಂತೇಳಿ ನೀವು ಅದನ್ನು ಚೇಂಜ್ ಮಾಡ್ಬೋದು. ಈ ರೀತಿ ಆಪ್ಷನ್ಗಳನ್ನು ಅಪ್ಲಿಕೇಶನ್ಗಳು, ಇನ್ವೆಸ್ಟ್ಮೆಂಟ್ ಆ್ಯಪ್ಸ್ ಕೊಟ್ಟಿವೆ. ಇಲ್ಲ ನಾನು ಈ ತಿಂಗಳು 5,500 ಹಾಕಲ್ಲ, 7,000 ರೂಪಾಯಿ ಹಾಕಕ್ಕೆ ಶುರು ಮಾಡ್ತೀನಿ ಅಂದರೆ ಅದಕ್ಕೂ ಅವಕಾಶ ಇದೆ. ಈ ಸ್ಟೆಪ್ ಅಪ್ SIP ಮೂಲಕ ನೀವು ನಿಮ್ಮ ಗಳಿಕೆಯ ಲಾಭವನ್ನು ಹೆಚ್ಚಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆ ಅನ್ನೋದಕ್ಕೆ ಇದೊಂದು ರಿಯಲ್ ಟೈಮ್ ಎಕ್ಸಾಂಪಲ್ಲು. ಸಣ್ಣ ಬದಲಾವಣೆ ನಿಮ್ಮ ಟೋಟಲ್ ಕಾರ್ಪಸನ್ನು ಯಾವ ರೀತಿ ಟ್ವೀಕ್ ಮಾಡುತ್ತೆ, ಯಾವ ರೀತಿ ದೊಡ್ಡದು ಮಾಡುತ್ತೆ ಅನ್ನೋದಕ್ಕೆ ಇದು ಭಾಳ ಲೈವ್ ಎಕ್ಸಾಂಪಲ್ ವಾಸು.
ಓಕೆ, ಈ SIPಯನ್ನು ತಪ್ಪಿಸಿಕೊಂಡ್ರೆ ಸರ್ ಅದರಿಂದ ನಷ್ಟ ಆಗುತ್ತಾ, ಹೇಗಾಗುತ್ತೆ ಅಂತ?
ನೋಡಿ, ತುಂಬ ಇಂಪಾರ್ಟೆಂಟು. ತುಂಬ ಜನ ಏನು ಮಾಡ್ತಾರೆ, SIP ಶುರು ಮಾಡ್ತಾರೆ ವಾಸು. ನಾನು ಪ್ರತಿ ತಿಂಗಳು 5-5 ಸಾವಿರ ರೂಪಾಯಿ ಹಾಕೊಂಡು ಹೋಗ್ತೀನಪ್ಪ ಅಂತ ಒಂದು ನಿರ್ಧಾರ ಮಾಡಿಬಿಡ್ತಾರೆ. ಇವತ್ತು ಶುರು ಮಾಡಿದವನು 2 ತಿಂಗಳಾಯಿತು, 3 ತಿಂಗಳಾಯಿತು, ಈ ತಿಂಗಳು ಬೇಡ, ಈ ತಿಂಗಳು ಒಂದು ಪಾರ್ಟಿ ಮಾಡ್ಬೋಣ, 5,000 ರೂಪಾಯಿ ಖರ್ಚಾಗಲಿ ಅಂತೇಳಿ ಆ ತಿಂಗಳು SIP skip ಮಾಡ್ತಾನೆ. ಪುನಃ ಇನ್ನೊಂದು 3 ತಿಂಗಳಾಗ್ತಾನೆ, ಪುನಃ ಇನ್ನೊಂದು 3 ತಿಂಗಳಾದಮೇಲೆ ಮತ್ತೊಂದು SIP skip ಮಾಡ್ತಾನೆ. ಈ ರೀತಿ SIPಯನ್ನು ಸ್ಕಿಪ್ ಮಾಡೋದ್ರಿಂದ ನಿಮ್ಮ ಒಟ್ಟು ಗಳಿಕೆಯಲ್ಲಿ ಬಹಳ ದೊಡ್ಡ ಪರಿಣಾಮ ಬೀರುತ್ತೆ. ನಿಮ್ಮ ಟೋಟಲ್ ಗೇನ್ಸ್, ನೀವು 10 ವರ್ಷ 15 ವರ್ಷ ಟಾರ್ಗೆಟ್ ಇಟ್ಕೊಂಡು ಹೂಡಿಕೆ ಮಾಡ್ತಾ ಹೋಗ್ತಿರಲ್ಲ, ಅದರಲ್ಲಿ ನಿಮಗೆ ಹೂಡಿಕೆಯ ಮೊತ್ತ ಅಂದರೆ ಅಸಲು ಮತ್ತು ಗಳಿಕೆಯ ಮೊತ್ತದಲ್ಲಿ ಬಹಳ ದೊಡ್ಡ ಡಿಫರೆನ್ಸ್ ಆಗುತ್ತೆ. ಅದು ಹೇಗಾಗುತ್ತೆ ಅನ್ನೋದನ್ನು ನಾನೊಂದು ಎಕ್ಸಾಂಪಲ್ ಸಹಿತ ಹೇಳ್ತೀನಿ. SIP ಮೂಲಕ ಮ್ಯೂಚುವಲ್ ಫಂಡ್ಗಳಲ್ಲಿ ಹೂಡಿಕೆ ಮಾಡುವಾಗ ಯಾವುದೋ ಒಂದು ತಿಂಗಳು ನೀವು ಹಣ ಇಲ್ಲ ಅನ್ನೋ ಕಾರಣಕ್ಕೆ SIPಯನ್ನು ತಪ್ಪಿಸಿದರೆ ಅದರಿಂದ ದೀರ್ಘಾವಧಿಯಲ್ಲಿ ಬಹಳ ದೊಡ್ಡ ನಷ್ಟ ಉಂಟಾಗುತ್ತೆ. ಅಂದರೆ ಅದರ ಟೋಟಲ್ ಕಾರ್ಪಸ್ ಏನಿರುತ್ತೆ, ಅಸಲು ಮತ್ತು ಲಾಭದ ಪ್ರಮಾಣ ಅದರಲ್ಲಿ ಬಹಳ ಇಳಿಕೆ ಆಗುತ್ತೆ. ಸಂಪತ್ತು ಗಳಿಕೆಯ ಮೇಲೆ ಅದು ನೇರ ಪರಿಣಾಮವನ್ನು ಬೀರುತ್ತೆ. ಉದಾಹರಣೆಗೆ ನೀವೊಂದು equity mutual fund ಒಂದರಲ್ಲಿ 20 ವರ್ಷಗಳ ಕಾಲ 20 ಇಯರ್ಸ್ ಪೀರಿಯಡಲ್ಲಿ ಪ್ರತಿ ತಿಂಗಳು 15-15 ಸಾವಿರ ರೂಪಾಯಿ ಹಾಕ್ಕೊಂಡು ಹೋದ್ರಿ ಅಂತ ಇಟ್ಕೊಳ್ಳಿ. ನಿಮ್ಮ ಟೋಟಲ್ ಇನ್ವೆಸ್ಟ್ಮೆಂಟ್ ಅಮೌಂಟ್ ಅಂದರೆ ನೀವು ಹೂಡಿಕೆ ಮಾಡಿರುವ ಅಸಲಿನ ಮೊತ್ತ 36 ಲಕ್ಷ ರೂಪಾಯಿ ಆಗುತ್ತೆ. 12ರ ಲಾಭಾಂಶ ಲೆಕ್ಕಾಚಾರದಲ್ಲಿ ನಿಮಗೆ ಪ್ರತಿ ವರ್ಷ 12% ರಿಟರ್ನ್ ಸಿಗುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ 20 ವರ್ಷಗಳ ಕಾಲ ಪ್ರತಿ ತಿಂಗಳು 15-15 ಸಾವಿರ ರೂಪಾಯಿ ಹೂಡಿಕೆ ಮಾಡ್ಕೊಂಡು ಹೋದರೆ 20 ವರ್ಷಗಳ ಬಳಿಕ ಇನ್ವೆಸ್ಟ್ಮೆಂಟ್ ಅಮೌಂಟು 36 ಲಕ್ಷ ಇರುತ್ತೆ. ಹೂಡಿಕೆ ಮತ್ತು ಗಳಿಕೆ, ಇವು ಹೂಡಿಕೆಯ 36 ಲಕ್ಷ ಮತ್ತು ಗಳಿಕೆಯ ಪ್ರಮಾಣವನ್ನು ಸೇರಿಸಿದಾಗ 1.5 ಕೋಟಿ ರೂಪಾಯಿ ನಿಮ್ಮ ಕೈಯಲ್ಲಿ ಇರುತ್ತೆ 12% ರಿಟರ್ನ್ಸ್ ಎಕ್ಸ್ಪೆಕ್ಟ್ ಮಾಡಿದಾಗ. ಒಂದೊಮ್ಮೆ ನೀವು 20 ವರ್ಷಗಳ ಹೂಡಿಕೆಯ ಅವಧಿಯಲ್ಲಿ ಪ್ರತಿ ವರ್ಷ ಒಂದೊಂದು SIP skip ಮಾಡಿದ್ರಿ ಅಂತ ಇಟ್ಕೊಳ್ಳಿ. ಅಂದರೆ ಒಂದನೇ ವರ್ಷ ಒಂದು SIP ಬಿಟ್ರಿ, ಎರಡನೇ ವರ್ಷ ಒಂದು SIP ಬಿಟ್ರಿ, ಮೂರನೇ ವರ್ಷ ಒಂದು SIP ಬಿಟ್ರಿ, ನಾಲ್ಕನೇ ವರ್ಷ ಒಂದು SIP ಬಿಟ್ರಿ. ಇದೇ ರೀತಿ 20 ವರ್ಷಗಳ ಅವಧಿಯಲ್ಲಿ 20 SIPಯನ್ನು ಸ್ಕಿಪ್ ಮಾಡಿದ್ರಿ ಅಂತ ಇಟ್ಕೊಳ್ಳಿ. ಆಗ ನೀವು 36 ಲಕ್ಷ ಹೂಡಿಕೆ ಮಾಡುವ ಜಾಗದಲ್ಲಿ ನೀವು 33.2 ಲಕ್ಷ ರೂಪಾಯಿ ಹೂಡಿಕೆ ಮಾಡಿರ್ತೀರಿ. ಅಂದರೆ 2.8 ಲಕ್ಷ ರೂಪಾಯಿ ಹೂಡಿಕೆ ಮೊತ್ತ ಕಡಿಮೆ ಆಗಿರುತ್ತೆ. ಈ ಹೂಡಿಕೆ ಮೊತ್ತ ಕಡಿಮೆ ಆದಾಗ ನಿಮಗೆ ನಾನು ಹೇಳಿದ ಉದಾಹರಣೆಯಲ್ಲಿ 20 ವರ್ಷಗಳ ಅವಧಿಯಲ್ಲಿ 1.5 ಕೋಟಿ ಸಿಗುವ ಜಾಗದಲ್ಲಿ 1.1 ಕೋಟಿ ರೂಪಾಯಿ ಹಣ ಸಿಗುತ್ತೆ. ಅಂದರೆ ಲಾಸ್ ಆಲ್ಮೋಸ್ಟ್ 20 ವರ್ಷಗಳ ಅವಧಿಯಲ್ಲಿ 40 ಲಕ್ಷ ರೂಪಾಯಿ ನಷ್ಟ ಆಗುತ್ತೆ. ನೀವು ಸ್ಕಿಪ್ ಮಾಡಿದ್ದು ಬರೀ 20 SIP. 20 SIPಯಲ್ಲಿ ನೀವು ಸ್ಕಿಪ್ ಮಾಡಿದ ಒಟ್ಟು ಅಮೌಂಟು 2.8 ಲಕ್ಷ, ಆದರೆ ಆದ ನಷ್ಟ ಹತ್ತತ್ರ 40 ಲಕ್ಷ. ಹಾಗಾಗಿ ಹೂಡಿಕೆಯಲ್ಲಿ ಎಷ್ಟು ಶಿಸ್ತು ಮುಖ್ಯ ಅನ್ನೋದಕ್ಕೆ ಇದು ಬಹಳ ಒಳ್ಳೆಯ ಉದಾಹರಣೆ. ಹಾಗಾಗಿ ನಿಮ್ಮ SIPಯಲ್ಲಿ mutual fund SIP ಪ್ರತಿ ತಿಂಗಳು ನಾನು ಹೂಡ್ತೀನಿ ಅಂತ ಕಮಿಟ್ ಆದರೆ ನಿಮಗೆ ತೀರಾ ತಲೆ ಹೋಗುವಂಥ ಸಂದರ್ಭ ಬರದೇ ಇದ್ದರೆ ಅಥವಾ ಏನೋ ನಮ್ಗೆ ಭಾಳ ಸಂಕಷ್ಟದಲ್ಲಿದ್ದೀವಿ ಅನ್ನೋ ಪರಿಸ್ಥಿತಿ ಇಲ್ಲದೇ ಇದ್ದರೆ ದಯವಿಟ್ಟು SIPಯನ್ನು ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡೋದ್ರಿಂದ ನಿಮಗೆ ದೀರ್ಘಾವಧಿಯಲ್ಲಿ ನಷ್ಟವೇ ಜಾಸ್ತಿ.
ಸರ್, ಈಗ ಮ್ಯೂಚುವಲ್ ಫಂಡ್ನಲ್ಲಿ ಚಕ್ರ ಬಡ್ಡಿಯ ಲಾಭ ಎಕ್ಸ್ಪೆಕ್ಟ್ ಮಾಡ್ಬೋದಾ ಅಂತ?
ಖಂಡಿತ ನಿರೀಕ್ಷೆ ಮಾಡ್ಬೋದು. ನೋಡಿ, ಈ ಚಕ್ರ ಬಡ್ಡಿ ಅಥವಾ ಕಾಂಪೌಂಡಿಂಗ್ ಎಫೆಕ್ಟ್ ಅಂತ ಏನು ಕರಿತೀವಿ, ಅದನ್ನು ಏಯ್ತ್ ವಂಡರ್ ಅಂತೇಳಿ ಕರೀತಾರೆ. ನೋಡಿ, ದುಡ್ಡು ದುಡಿಬೇಕು ಅಂದರೆ ಸಮಯ ಬೇಕು. ದುಡ್ಡನ್ನು ದುಡಿಸ್ಲಿಕ್ಕೆ ನಾವು ಸಮಯವನ್ನು ಕೊಡಬೇಕು. ಅದಕ್ಕೆ ತುಂಬ ಜನ ಹೇಳ್ತಿರ್ತಾರೆ, ಸ್ಟಾರ್ಟ್ ಇನ್ವೆಸ್ಟಿಂಗ್ ಅರ್ಲಿ. ಈಗ ನೋಡಿ, ಒಬ್ಬ ವ್ಯಕ್ತಿ 21ನೇ ವಯಸ್ಸಿನಲ್ಲಿ, 22ನೇ ವಯಸ್ಸಿನಲ್ಲಿ ಅವನು 2,000 ರೂಪಾಯಿ, 3,000 ರೂಪಾಯಿ ಅಥವಾ 4,000 ರೂಪಾಯಿ ಹಾಕ್ಕೊಂಡು ಹೋದ್ರೂ ಅವನು ಬಹಳ ದೊಡ್ಡ ಗುರಿಯನ್ನು ಮುಟ್ಟಬಹುದು. ಅವನು 35ನೇ ವಯಸ್ಸಿನಲ್ಲೋ 40 ವಯಸ್ಸಿನಲ್ಲೋ ಆತನಿಗೆ ಒಂದು ದೊಡ್ಡ ಕಾರ್ಪಸ್ ಸಿಗುತ್ತೆ. ಯಾಕೆಂದರೆ ಅವನಿಗೆ ಟೈಮ್ ಅವನ ಸೈಡಲ್ಲಿರುತ್ತೆ. ವಯಸ್ಸು ಚಿಕ್ಕದಿದ್ದಾಗ ನಾವು ಹೂಡಿಕೆ ಮಾಡುವ ಹಣದ ಮೊತ್ತ ಕಡಿಮೆ ಇದ್ದರೂ ಸಹಿತ ದುಡ್ಡಿನ ಬೆಳವಣಿಗೆಗೆ ಸಾಕಷ್ಟು ಸಮಯ ಸಿಗುತ್ತೆ. ಹಾಗಾಗಿ ಇಲ್ಲಿ ಪವರ್ ಆಫ್ ಕಾಂಪೌಂಡಿಂಗ್ ಅಥವಾ ಚಕ್ರ ಬಡ್ಡಿಯ ಲಾಭ ನೇರವಾಗಿ ಸಿಗುತ್ತೆ. ಒಂದು ಉದಾಹರಣೆ ಸಮೇತ ನಾನು ಹೇಳ್ತೀನಿ ನೋಡಿ. ಮ್ಯೂಚುವಲ್ ಫಂಡ್ನಲ್ಲಿ ದೀರ್ಘಾವಧಿಗೆ ಹೂಡಿಕೆ ಮಾಡಿದಾಗ ಚಕ್ರ ಬಡ್ಡಿಯ ಲಾಭ ಪಡಿಬೋದು. ಹೇಗೆ ಅಂತ ಹೇಳಿದ್ರೆ, ಇಲ್ಲಿ ಸಮಯವೇ ಸಂಪತ್ತು, ಟೈಮ್ is money. SIPಯಲ್ಲಿ ಸಮಯವೇ ಸಂಪತ್ತು. ಹೆಚ್ಚು ಕಾಲ ಹೂಡಿಕೆ ಮಾಡಿದಾಗ ದುಡ್ಡೇ ನಿಮ್ಗಾಗಿ ದುಡ್ಡು ಕೊಡುತ್ತೆ. ಅದು ಹೇಗೆ ಅಂತ ಹೇಳಿದ್ರೆ, ಉದಾಹರಣೆಗೆ ನೀವು ಮುಂದಿನ 20 ವರ್ಷಗಳ ಕಾಲ ಪ್ರತಿ ತಿಂಗಳು ಒಂದೊಂದು ಸಾವಿರ ರೂಪಾಯಿ SIP ಮಾಡಿದ್ರೆ, ಒಂದೊಂದು ಸಾವಿರ ರೂಪಾಯಿ SIP ಮಾಡ್ತಾ ಇದ್ದು 12% ಲಾಭಾಂಶ ನಿರೀಕ್ಷೆ ಮಾಡ್ತೀರಿ ಅಂತ ಅಂದ್ಕೊಳ್ಳಿ. ಪ್ರತಿ ತಿಂಗಳು 1,000 ರೂಪಾಯಿ ಹೂಡಿಕೆ ಮಾಡಿ 12% ಲಾಭಾಂಶ ನಿರೀಕ್ಷೆ ಮಾಡಿದ್ರೆ ನಿಮ್ಮ ಹೂಡಿಕೆ ಮೊತ್ತ ಮತ್ತು ಗಳಿಕೆ ಮೊತ್ತ ಎರಡೂ ಸೇರಿ ನಿಮಗೆ 9.9 ಲಕ್ಷ ಸಿಗುತ್ತೆ. 20 ಇಯರ್ಸ್ ಪ್ರತಿ ವರ್ಷ ಪ್ರತಿ ತಿಂಗಳು ಒಂದೊಂದು ಸಾವಿರ ರೂಪಾಯಿ ಹೂಡಿಕೆ, 20 ವರ್ಷ ಮಾಡಿದ್ರೆ ನಿಮಗೆ ಅಸಲು ಮತ್ತು ಗಳಿಕೆ ಎರಡು ಸೇರಿ 9.9 ಲಕ್ಷ ಸಿಗುತ್ತೆ. ಉದಾಹರಣೆಗೆ ಇದೇ ಮೊತ್ತವನ್ನು ಇಟ್ಕೊಂಡು ನಿಮ್ಮ SIPಯನ್ನು ಇನ್ನೈದು ವರ್ಷಕ್ಕೆ ನೀವು ಎಕ್ಸ್ಟೆಂಡ್ ಮಾಡಿದ್ರಿ ಅಂತ ಇಟ್ಕೊಳ್ಳಿ. ಅಂದರೆ 20 ವರ್ಷಗಳ ಬದಲಾಗಿ ನೀವು 25 ವರ್ಷದ ತನಕ ಹೂಡಿಕೆಯನ್ನು ಮುಂದುವರಿಸಿದ್ರಿ ಅಂತ ಇಟ್ಕೊಳ್ಳಿ. ಆಗ ನಿಮಗೆ 9.9 ಲಕ್ಷ ಸಿಗುವ ಜಾಗದಲ್ಲಿ 18.8 ಲಕ್ಷ ಸಿಗುತ್ತೆ. ಅಂದರೆ ನಿಮ್ಮ ದುಡ್ಡಿಗೆ ಬೆಳವಣಿಗೆ ಸಾಧಿಸಲು ಸಾಕಷ್ಟು ಸಮಯ ಸಿಗುತ್ತೆ. ಈ ಹಣದ ಬೆಳವಣಿಗೆಗೆ ಸಮಯ ಸಿಕ್ಕಾಗ ಹಣ ದ್ವಿಗುಣ ಆಗೋದು ಸುಲಭ ಆಗುತ್ತೆ. 20 ವರ್ಷ ಹೂಡಿಕೆ ಮಾಡಿದರೆ ಲಾಭ ಮತ್ತು ಅಸಲು ಎರಡು ಸೇರಿ ನಿಮಗೆ ಸಿಗೋದು 9.9 ಲಕ್ಷ. 25 ವರ್ಷ ಹೂಡಿಕೆ ಮಾಡಿದರೆ ನಿಮಗೆ ಸಿಗುವ ಮೊತ್ತ 18.8 ಲಕ್ಷ. ಸೊ ಹಾಗಾಗಿ ಈ ರೀತಿ ಮ್ಯಾಜಿಕ್ ಆಫ್ ಕಾಂಪೌಂಡಿಂಗ್ ಅಥವಾ ಚಕ್ರ ಬಡ್ಡಿಯ ಲಾಭವನ್ನು ಮ್ಯೂಚುವಲ್ ಫಂಡ್ನಲ್ಲಿ ದೀರ್ಘಾವಧಿಯಲ್ಲಿ ಪಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಹೂಡಿಕೆದಾರರು ಈ ಮೂರು ಸೂತ್ರಗಳನ್ನು ಅರ್ಥ ಮಾಡ್ಕೊಳ್ಳೋದು ಬಹಳ ಮುಖ್ಯ. ಒಂದನೇದು ಸ್ಟೆಪ್ ಅಪ್ SIP, ಅಂದರೆ ನಿಮ್ಮ ಆದಾಯ ಹೆಚ್ಚಳ ಆದ ರೀತಿಯಲ್ಲಿ ಅಥವಾ ಆದಾಯ ಎಷ್ಟೇ ಹೆಚ್ಚಳ ಆದರೂ ಒಂದಿಷ್ಟು ಪ್ರಮಾಣವನ್ನು ನಿಮ್ಮ SIP ಹೂಡಿಕೆಯಲ್ಲಿ ಹೆಚ್ಚಿದರೆ ದೀರ್ಘಾವಧಿಯಲ್ಲಿ ನಿಮ್ಮ ಗಳಿಕೆಯ ಪ್ರಮಾಣವನ್ನು 2 ಪಟ್ಟು ಜಾಸ್ತಿ ಮಾಡಿಕೊಳ್ಳಿಕ್ಕೆ ಅಥವಾ 3 ಪಟ್ಟು ಜಾಸ್ತಿ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇದೆ. ಎರಡನೇದು, ನಮಗೆ ತೀರಾ ಅನಿವಾರ್ಯ, ನಮಗೆ ತೀರಾ ಸಂಕಷ್ಟದ ಪರಿಸ್ಥಿತಿ ಇದೆ ಅನ್ನೋದ ಹೊರತು ದಯವಿಟ್ಟು SIPಗಳನ್ನು ಸ್ಕಿಪ್ ಮಾಡಬೇಡಿ. SIPಯನ್ನು ಸ್ಕಿಪ್ ಮಾಡಿದರೆ ದೀರ್ಘಾವಧಿಯಲ್ಲಿ ಅತಿ ದೊಡ್ಡ ಪ್ರಮಾಣದ ನಷ್ಟ ನಿಮಗೆ ಉಂಟಾಗುತ್ತೆ. ಮೂರನೇದು, ಚಕ್ರಬಡ್ಡಿಯ ಲಾಭ ಸಿಗುತ್ತೆ ಹೆಚ್ಚು ಸಮಯವನ್ನು ಕೊಟ್ಟಾಗ. ಮತ್ತು ಆ ಕಾರಣಕ್ಕೆ ನಾವು ಹೇಳ್ತೀವಿ ಇನ್ವೆಸ್ಟ್ ಅರ್ಲಿ ಸ್ಟಾರ್ಟ್ ಅರ್ಲಿ ಅಂತೇಳಿ. ಸೊ ಈ ಮೂರು ಸೂತ್ರಗಳನ್ನು ಬಳಸ್ಕೊಂಡು ಮ್ಯೂಚುವಲ್ ಫಂಡ್ನಲ್ಲಿ ಲಾಭವನ್ನು ಹೆಚ್ಚಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಇದರಿಂದ ನಮ್ಮ ವೀಕ್ಷಕರಿಗೆ ಅನುಕೂಲ ಆಗಿದೆ ಅಂಥೇಳಿ ನಾನು ಭಾವಿಸ್ತೀನಿ. ಬಹುಶಃ ನಿಮಗೂ ಒಳ್ಳೆ ಇನ್ಪುಟ್ ಸಿಕ್ಕಿದೆ ಅಂತೇಳಿ ಅನ್ಕೋತೀನಿ ವಾಸು. ಇದನ್ನು ಇನ್ನಷ್ಟು ವಿಚಾರಗಳನ್ನು ಹೊತ್ತು ತರೋಣ ಮ್ಯೂಚುವಲ್ ಫಂಡ್ ಬಗ್ಗೆ ನಮ್ಮ ವೀಕ್ಷಕರಿಗೆ. ಸೊ ಈ ರೀತಿಯ ಸಾಕಷ್ಟು ಇಂಟ್ರೆಸ್ಟಿಂಗ್ ಪಾಯಿಂಟ್ಸ್ ಇದೆ. ಸೊ ಇವತ್ತಿನ ಮಟ್ಟಿಗೆ ಈ ಮೂರು ಅಂಶಗಳು ಅವರು ಜೀರ್ಣಿಸ್ಕೊಳ್ಳಿ, ಅಳವಡಿಸ್ಕೊಳ್ಳಿ ಅಂತೇಳಿ ನಾನು ಭಾವಿಸ್ತೀನಿ.
Thank you, thank you so much sir. ಇವತ್ತಿನ ವಿಡಿಯೋದಲ್ಲಿ ಮ್ಯೂಚುವಲ್ ಫಂಡ್ ಇನ್ವೆಸ್ಟ್ಮೆಂಟ್ನ ಬಗ್ಗೆ, ಅದರಲ್ಲೂ ಕೂಡ ಹೆಚ್ಚಿನ ಲಾಭ ಗಳಿಸೋದಕ್ಕೆ ಆ ಮೂರು ಸೂತ್ರಗಳನ್ನು ಸರ್ ಹೇಳಿದ್ರಲ್ಲ, ಅದನ್ನು ನಿಜಕ್ಕೂ ನಾವೆಲ್ಲರೂ ಅಳವಡಿಸಿಕೊಂಡ್ರೆ, ನನ್ನನ್ನು ಕೂಡಿಸಿದಂತೆ ಒಂದು ರೀತಿ ಗಳಿಸಿರುವಂಥ ಹಣವನ್ನು ಭಾಳ ಸಿಸ್ಟಮ್ಯಾಟಿಕ್ ಆಗಿ ಇನ್ವೆಸ್ಟ್ ಮಾಡಿ ಅದನ್ನು ಹೇಗೆ ವೃದ್ಧಿಸಿಕೊಳ್ಬಹುದು ಅಂತ ಭಾಳ ಸರಳವಾಗಿ ಹೇಳಿದ್ರು ಅಂತ ಸರ್. ಧನ್ಯವಾದಗಳು sir.
Thank you Vasu.
S, ಇದೇ ಥರದ ಇನ್ನಷ್ಟು ವಿಡಿಯೋಗಳ ಜೊತೆ ನಿಮ್ಮನ್ನು ಭೇಟಿಯಾಗ್ತೀವಿ ಮುಂದಿನ ದಿನಗಳಲ್ಲಿ. ನೋಡ್ತಾ ಇರಿ Vistara Money Plus. ಧನ್ಯವಾದಗಳು.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.